ನಮ್ಗೆ ಹೋರಾಟ ಮಾಡ್ಲಿಕ್ಕಿಲ್ಲ, ಸಂಘ ಪರಿವಾರದವರಿಗೆ ಹೋರಾಟ ಮಾಡಬಹುದು. ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಅವರು ರಂಪಾಟ ಮಾಡ್ಬೋದು, ಕಚೇರಿ ನುಗ್ಬೋದು, ದಾಂಧಲೆ ಮಾಡ್ಬೋದು, ಏನ್ ಬೆಂಕಿ ಕೊಡ್ಬೋದು, ಏನ್ ತೊಂದರೆ ಇಲ್ಲ. ಈ ಅನುಪಮ್ ಅಗ್ರವಾಲ್ ಅವರ ಪರವಾಗಿದ್ದಾರೆ. ನಿಮ್ಮ ಹೋರಾಟ ಪೊಲೀಸ್ ಇಲಾಖೆಯ ವಿರುದ್ಧ ಅಲ್ಲ, ಪೊಲೀಸರ ವಿರುದ್ಧ ಅಲ್ಲ, ಕಮಿಷನರ್ ಅನುಪಮ್ ಅಗ್ರವಾಲ್ ಅವರ ವಿರುದ್ಧ ನಮ್ಮ ಹೋರಾಟ. ನಾವು ಪೊಲೀಸರ ಇಲಾಖೆಯ ಪರವಾಗಿ ಅದೆಷ್ಟೋ ಹೋರಾಟಗಳನ್ನ ಮಾಡಿದ್ದೇವೆ. ಒಬ್ರು ಅವರನ್ನ ಸಮರ್ಥನೆ ಮಾಡ್ಲಿಕ್ಕೆ ಹೋಗಿ ಇಂಗು ತಿನ್ನ ಮಂಗನಂತಾಗಿದ್ದಾರೆ. ಎಲ್ಲರೂ ಚೀತು ಅಂತ ಉಗುಳ್ತಾ ಇದ್ದಾರೆ. ಆದ್ರಿಂದ ಈಗ ಯಾರು ಕಮಿಷನರ್ ಅನ್ನ ಸಮರ್ಥನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಪೊಲೀಸ್ ಕಮಿಷನರ್ ಹೋರಾಟ ಮಾಡ್ಲಿಕ್ಕೆ ಬಿಡೋದಿಲ್ಲ. ನಾವೇನ್ರಿ ಹೋರಾಟ ಮಾಡಿದ್ದು? ಇಲ್ಲೇ ಪಕ್ಕದ ಕೂಳೂರಿನಲ್ಲಿ ನೀವು ನೋಡಿ, ಸುರತ್ಕಲ್ನಿಂದ ನಂತೂರಿನವರೆಗೆ ರಾಷ್ಟ್ರೀಯ ಹೆದ್ದಾರಿ ಯಾವ ರೀತಿಯಾಗಿದೆ, ಹೊಂಡ ಗುಂಡಿಗಳಿಂದ ತುಂಬಿದೆ, ಎಷ್ಟು ಜೀವ ಹೋಗಿದೆ, ಎಷ್ಟು ಜೀವ ಹೋಗಿದೆ ಅಂತ ಒಂದು ಜನರ ಬದುಕಿನ ಪ್ರಶ್ನೆ ಇಟ್ಕೊಂಡು, ಜನಸಾಮಾನ್ಯರ ಪ್ರಶ್ನೆ ಇಟ್ಕೊಂಡು ಅವರ ಜೀವಹಾನಿ ಆಗ್ತಾ ಇದೆ. ಅದಕ್ಕೆ ಎಚ್ಚರಿಕೆ ಕೊಡುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ನೀವು ಕೂಡಲೇ ಎಚ್ಚೆತ್ತುಕೊಳ್ಬೇಕು, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ನಾವು ಧರಣಿ ಕೂರ್ಲಿಕ್ಕೆ ಕೂಳೂರಿಗೆ ಬಂದಿರುವಂತದ್ದು. ಕೂಳೂರು ಸೇತುವೆ ಕತೆ ನೋಡಿ, ಈಗ ಮತ್ತೆ ಬೀಳುವ ಹಂತದಲ್ಲಿದೆ, ಅದನ್ನು ದುರಸ್ತಿ ಇಲ್ಲ. ಅಥವಾ ನಂತೂರಿನ ಪರಿಸ್ಥಿತಿ ನೋಡಿ, ಅಲ್ಲಿ ಫ್ಲೈಓವರ್ ಆಗ್ಬೇಕಂತ ಹೇಳಿ ಎಷ್ಟು ವರ್ಷದ ಬೇಡಿಕೆ, ಕಳೆದ 25-30 ವರ್ಷಗಳಿಂದ ಆ ಬೇಡಿಕೆ ಎದುರು ಕೂಡ ಈಗಲೂ ಸರ್ಕಾರ ಏನಂತೆ ಎಚ್ಚೆತ್ತುಕೊಂಡಿಲ್ಲ. ಅದರ ಬಗ್ಗೆ ಮಾತಾಡುವುದು ತಪ್ಪ? ನಾವು ಮಾಡಿದ್ರೆ ಈಗ ಅನುಪಮ್ ಅಗ್ರವಾಲ್ ಕೇಂದ್ರ ಸರ್ಕಾರದ ಏಜೆಂಟ್ ರೀತಿಯಲ್ಲಿ ನಮಗೆ ಹೋರಾಟ ಮಾಡಲಿಕ್ಕೆ ಬಿಡಲಿಲ್ಲ. ಮತ್ತೆ ಹೇಳುವುದೇನು, ನಾನು ಹೇಳಿದ ಜಾಗದಲ್ಲಿ ಮಾಡಬೇಕು. ಎಲ್ಲಿ ಅವರು ಎಲ್ಲಿ ತೀರ್ಮಾನ ಮಾಡ್ತಾರೆ, ಎಷ್ಟು ಗಂಟೆ ಅಂತ ನಿಗದಿ ಮಾಡ್ತಾರೆ, ಅಲ್ಲಿ ಮಾಡಬೇಕಂತೆ. ಅಂದ್ರೆ ಇದು ಏನರ್ಥ? ಯಾವುದೋ ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಒಳಗೆ ಕುಡಿಯಲು ನೀರಿಲ್ಲ, ನಡೆಯಲು ರಸ್ತೆ ಇಲ್ಲ, ಬಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಊರಿನಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ. ಮತ್ತೆ ಎಲ್ಲಿ ಮಾಡಬೇಕು? ಸಿಟಿಗೆ ಬಂದು ಅವರು ಹೇಳಿ ತೋರಿಸಿದ ಜಾಗದಲ್ಲೇ ಮಾಡಬೇಕು. ಇದು ಎಲ್ಲಿಯ ಕ್ರಮ, ಎಲ್ಲಿಯ ನಿಯಮ? ಇಡೀ ಕರ್ನಾಟಕ ರಾಜ್ಯ ತೆಗೆದು ನೋಡಿ, ಭಾರತ ದೇಶವನ್ನು ತೆಗೆದು ನೋಡಿ, ಎಲ್ಲಿ ಆದರೂ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡುವ ಹಾಗಿಲ್ಲ ಅಂತಕ್ಕಂಥ ತೀರ್ಮಾನ ಎಲ್ಲಿದೆ ಹೇಳಿ? ಅದು ಮಂಗಳೂರಿನಲ್ಲಿದೆ. ಮಂಗಳೂರಿನ ಡಿಸಿ ಆಫೀಸ್ ಎದುರು ಧರಣಿ ಮಾಡುವಾಗಿಲ್ಲ. ಯಾರು ತೀರ್ಮಾನ ಮಾಡಿದ್ದು? ಯಾರು ತೀರ್ಮಾನ ಮಾಡಿದ್ದು? ಜನಪ್ರತಿನಿಧಿಗಳು ತೀರ್ಮಾನ ಮಾಡಬೇಕು.
ಆಡಳಿತ ಏನು ಆಯ್ಕೆ ಆಗಿರ್ತಕ್ಕಂಥ ಜನರು ತೀರ್ಮಾನ ಮಾಡಬೇಕಾದಂತದ್ದು ಯಾರೂ ತೀರ್ಮಾನ ಮಾಡಲಿಲ್ಲ, ಎಲ್ಲಿಯೂ ತೀರ್ಮಾನ ಆಗಿಲ್ಲ. ಆದ್ರೆ ಡಿಸಿ ಆಫೀಸ್ ಎದುರು ಹೋರಾಟ ಮಾಡ್ಲಿಕ್ಕಿಲ್ಲ. ಅದು ಯಾರು ತೀರ್ಮಾನ ಮಾಡುದು? ಈ ಪೊಲೀಸ್ ಇಲಾಖೆ, ಪೊಲೀಸರ ತೀರ್ಮಾನ. ಇವತ್ತು ಎಷ್ಟು ವರ್ಷದಿಂದ ಕೊನೆಗೆ ಒಂದು ಜಾಗ ಕ್ಲಾಕ್ ಟವರ್ನ ಪಕ್ಕ ಮಾಡ್ಬೇಕಂತೇಳಿ, ಇವಾಗ ಅಲ್ಲೂ ಮಾಡ್ಲಿಕ್ಕಿಲ್ಲ, ಮತ್ತೊಂದು ಕಡೆ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಜನರ ನೋವನ್ನ ಹೇಗೆ ವ್ಯಕ್ತಪಡಿಸುವುದು? ಇವತ್ತು ಆಡಳಿತ ಯಂತ್ರ, ಆಡಳಿತ ವ್ಯವಸ್ಥೆ ಅಥವಾ ಒಟ್ಟು ನಮ್ಮ ವ್ಯವಸ್ಥೆ ಹಾಳಾಗಿ ಹೋಗಿದೆ. ಜನರ ನೋವನ್ನ ಕೇಳುವವರಿಲ್ಲದಂತಹ ಪರಿಸ್ಥಿತಿ ಬಂದಿದೆ. ಅಂತ ಸಂದರ್ಭದಲ್ಲಿ ಹೋರಾಟ ಮಾಡಲಿಕ್ಕೆ ಬಿಡುವುದಿಲ್ಲ ಈ ಪೊಲೀಸ್ ಕಮಿಷನರ್. ನೋಡಿ ಅವಸ್ಥೆ ನೋಡಿ. ಆದ್ರೆ ಮತ್ತೊಂದಿದೆ, ನಮ್ಗೆ ಹೋರಾಟ ಮಾಡ್ಲಿಕ್ಕಿಲ್ಲ, ಸಂಘ ಪರಿವಾರದವರಿಗೆ ಹೋರಾಟ ಮಾಡ್ಬೋದು. ಅವರು ಏನ್ ಬೇಕಾದ್ರೂ ಮಾಡ್ಬೋದು, ಅವರು ರಂಪಾಟ ಮಾಡ್ಬೋದು, ಕಚೇರಿ ನುಗ್ಬೋದು, ದಾಂಧಲೆ ಮಾಡ್ಬೋದು, ಏನ್ ಬೆಂಕಿ ಕೊಡ್ಬೋದು, ಏನ್ ತೊಂದರೆ ಇಲ್ಲ. ಈ ಅನುಪಮ್ ಅಗ್ರವಾಲ್ ಅವರ ಪರವಾಗಿದ್ದಾರೆ. ನಿಮ್ಗೆ ದಾಖಲೆ ಸಮೇತ ಬೇಕಾ? ಮೊನ್ನೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇದೇ ಬಿಜೆಪಿ ಸಂಘ ಪರಿವಾರದ ಏನು ಪುಂಡಾಟ ನಡೆಸುವವರು, ಎಬಿವಿಪಿಯ ಗೂಂಡಗಳು ಯೂನಿವರ್ಸಿಟಿಯನ್ನ ನುಗ್ಗಿದ್ರು, ವಿಸಿ ಚೇಂಬರ್ ಅನ್ನು ನುಗ್ಗಿದ್ರು, ಗಲಾಟೆ ಮಾಡಿದ್ರು. ಎಫ್ಐಆರ್ ಇಲ್ಲ, ಕೇಸ್ ಇಲ್ಲ. ಮತ್ತೆ ಕೊನೆಗೆ ಏನೊಂದು ಕಾಟಾಚಾರಕ್ಕೆ ಮಾಡಿದ್ರು, ಅದು ಯಾರಂತ ಇಲ್ಲ, ಯಾರಂತ ಇಲ್ಲ. ಸಿಸಿ ಕ್ಯಾಮೆರಾ ಇದೆ, ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಆದ್ರೆ ಇವತ್ತಿನವರೆಗೂ ಎಫ್ಐಆರ್ ಇಲ್ಲ, ಕೇಸು ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪಾಂಡೇಶ್ವರದಲ್ಲಿ ಇಡೀ ಮೇನ್ ರೋಡ್ ಅನ್ನ, ಪ್ರಮುಖ ರಸ್ತೆಯನ್ನ ಬಂದ್ ಮಾಡಿ ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ನ ಮುಂಭಾಗದಲ್ಲಿ ಗಂಟೆಗಟ್ಟಲೆ ರೋಡ್ ಅನ್ನ ಬಂದ್ ಮಾಡಿದ್ರು. ಮಾಡಿ ಒಳ್ಳೆ ಕೆಲಸ ಮಾಡಿದಲ್ಲ, ಡಿಜೆ ಹಾಕಿ ಕುಣಿದ್ರು. ಯಾರು ಮಾಡಿದ್ದು? ಬಿಜೆಪಿಯ ಕಾರ್ಪೊರೇಟರ್. ಪೊಲೀಸ್ ಕಮಿಷನರ್ನ ಹತ್ತಿರ, ಕಚೇರಿಯ ಪಕ್ಕ, ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಎದುರು ಈ ನಮ್ನೆ ಆದ್ರೂ ಕೂಡ ಎಫ್ಐಆರ್ ಇಲ್ಲ, ಕೇಸು ಇಲ್ಲ. ಮಾತ್ರ ಅಲ್ಲ, ಸುರತ್ಕಲ್ನಲ್ಲಿ ಎಂಎಲ್ಎ ಭರತ್ ಶೆಟ್ಟಿ ರಸ್ತೆಯನ್ನ ಬಂದ್ ಮಾಡಿ ಫುಡ್ ಫೆಸ್ಟಿವಲ್ ಮಣ್ಣಂಗಟ್ಟಿ ಅಂತೇಳಿ ದಿನಗಟ್ಟಲೆ ಬಂದ್ ಮಾಡಿದ್ರು. ಅದಕ್ಕೆ ಎಫ್ಐಆರ್ ಇಲ್ಲ, ಕೇಸು ಇಲ್ಲ. ಮೊನ್ನೆ ಸಂಘ ಪರಿವಾರದವರು ಏನೊಂದು ಪ್ರತಿಭಟನೆ ಮಾಡಿದ್ರು, ಅದೇ ಕ್ಲಾಕ್ ಟವರ್ ನಲ್ಲಿ ಇಡೀ ರಸ್ತೆ ಬಂದ್ ಮಾಡಿದ್ರು. ಆಂಬ್ಯುಲೆನ್ಸ್ ಅನ್ನು ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ಮಾಧ್ಯಮದವರ ಮೇಲೆ ದಾಳಿ ಮಾಡಿದ್ರು, ಹಲ್ಲೆ ಮಾಡಿದ್ರು, ಅವರ ಮೇಲೂ ಕೇಸು ಇಲ್ಲ. ಕೊನೆಗೆ ಒತ್ತಡ ಬಂದದಕ್ಕೆ ಎಫ್ಐಆರ್ ಹಾಕಿದ್ರು. ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಯಾರು ಏನು ಅಂತ ಇದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಇದ್ರು, ವೇದವ್ಯಾಸ ಕಾಮತ್ ಇದ್ರು, ಸುಧೀರ್ ಶೆಟ್ಟಿ ಇದ್ರು, ಅನೇಕ ಮುಖಂಡರಿದ್ರು. ಯಾರ ಮೇಲೆ ಎಫ್ಐಆರ್ ಆಗಿಲ್ಲ. ಸಂಘಟಕರಂತ ಹೇಳಿ ಅಷ್ಟಕ್ಕೆ ಮುಗಿಸಿದ್ದಾರೆ. ಈ ರೀತಿಯಾಗಿ ಒಂದು ಪಕ್ಷಪಾತವನ್ನ, ಒಂದು ರೀತಿ ಅನ್ಯಾಯವನ್ನೇ ಪೊಲೀಸ್ ಕಮಿಷನರ್ ಇವತ್ತು ಮಾಡ್ತಾ ಇದ್ದಾರೆ. ಇವರು ಬಾರಿ ಬಾರಿ ಫೋರ್ಸ್ ಕೊಡ್ತಾರೆ. ಇವರು ಯಾರು ರಕ್ಷಕರು? ದೋ ನಂಬರ್ ಬಿಸ್ನೆಸ್ ಮಾಡುವವರು, ಗ್ಯಾಂಬ್ಲಿಂಗ್ ನಡೆಸುವವರು, ಜೂಜುಕೋರರು, ಜುಗಾರಿಕೋರರು, ಮಸಾಜ್ ಪಾರ್ಲರ್ನವರ ಪರವಾಗಿ ಮಡ್ಕಾದಂಧೆ ನಡೆಸುವವರೇ. ಅವರಿಗೆ ಇವರ ಅಭಯ ಹಸ್ತ. ಅವರು ಏನ್ ಮಾಡ್ಲಿಕ್ಕೂ ಮಾಡಿದ್ರು ಅದಕ್ಕೆ ಶ್ರೀರಕ್ಷೆ ಅನುಪಮ್ ಅಗ್ರವಾಲ್ದು. ಇವತ್ತು ಮರಳು ಹೋಗ್ತಾ ಇದೆ, ಅಕ್ರಮ ಮರಳುಗಾರಿಕೆ. ಅದಕ್ಕೂ ಕೂಡ ಒಂದು ಲೋಡಿಗೆ ಇಷ್ಟು ಹಣ ಕಮಿಷನರ್ನ ಚೇಂಬರ್ಗೆ ಇಟ್ಟರೆ ಮಾತ್ರ ಲೋಡ್ ಹೋಗ್ತದಿಲ್ಲ, ಹೊಯ್ಗೆ ಹೋಗ್ತದೆ ಗಾಡಿಯಲ್ಲಿ. ಅದು ಕೂಡ ನಂಬರ್ ಪ್ಲೇಟ್ ಇಲ್ಲದ ಗಾಡಿಯಲ್ಲೂ ಕೂಡ ಹೊಯ್ಗೆ ಸಾಗ್ತದೆ. ಪೊಲೀಸ್ನವರ ಕೃಪಕಟಾಕ್ಷ, ಪೊಲೀಸ್ನವರು ಇದ್ದುಕೊಂಡು ಮರಳು ಸಾಗಾಟ ಆಗ್ತಾ ಇದೆ. ಅಂದ್ರೆ ಏನಿದ್ರ ಅರ್ಥ? ಏನಿದ್ರ ಅರ್ಥ? ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ, ಕಾನೂನನ್ನ ಕಾಪಾಡ್ತಕ್ಕಂಥ ಕೆಲಸ ಮಾಡುವುದರ ಬದಲು ಅನ್ಯಾಯ ಮಾಡ್ತಾ ಇದ್ದಾರೆ. ಇಂಥ ಅದಕ್ಷ, ಇಂಥ ಭ್ರಷ್ಟ ಪೊಲೀಸ್ ಕಮಿಷನರ್ ನಮಗೆ ಬೇಕೋ ಬೇಡವೋ? ಖಂಡಿತ ಬೇಕಾಗಿಲ್ಲ, ಖಂಡಿತ ಬೇಕಾಗಿಲ್ಲ. ಅವರನ್ನು ಅಮಾನತು ಮಾಡಬೇಕು, ಅಮಾನತು ಮಾಡಬೇಕು, ವರ್ಗಾವಣೆ ಮಾಡಬೇಕು, ಕಿತ್ತು ಬಿಸಾಕ್ಬೇಕು ಅವರನ್ನ. ನಮಗೆ ಬೇಕಾಗಿಲ್ಲ. ಒಂದು ಗೊತ್ತಿರಲಿ ಕಮಿಷನರ್ ಅನುಪಮ್ ಅಗ್ರವಾಲ್ ಅವರಿಗೆ, ಈ ಜಿಲ್ಲೆಯ ಚರಿತ್ರೆ ನಿಮಗೆ ಗೊತ್ತಿಲ್ಲ, ಜಿಲ್ಲೆಯ ಚರಿತ್ರೆ ಗೊತ್ತಿಲ್ಲ. ಈ ಜಿಲ್ಲೆಯಲ್ಲಿ ನಿಮಗಿಂತ ಕಡೆ ಇರ್ತಕ್ಕಂಥ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿಸುವಲ್ಲಿ ಈ ಜಿಲ್ಲೆಯ ಜನಪರ ಹೋರಾಟಗಳು ಮಾಡಿವೆ. ಎಂತೆಂತ ಡಿಸಿ ಅವರನ್ನ, ಎಂತೆಂತ ಎಸ್ಪಿ ಅವರನ್ನ, ಎಂತೆಂತ ಅಧಿಕಾರಿಗಳನ್ನ ಇಲ್ಲಿಂದ ಒದ್ದು ಓಡಿಸಿದ್ದೇವೆ. ಇಲ್ಲಿನ ಹೋರಾಟ ಜನಪರ ಹೋರಾಟ ಒದ್ದು ಓಡಿಸಿದೆ. ನೀವು ನಮಗೆ ಯಾವ ಲೆಕ್ಕನೂ ಅಲ್ಲ, ಯಾವ ಲೆಕ್ಕನೂ ಅಲ್ಲ ನೀವು. ಖಂಡಿತವಾಗಿ ಅಂತ ಹೋರಾಟ ಯಾವಾಗ ಈ ಜನಪರ ಹೋರಾಟಗಳನ್ನ ಮುರಿಯಲಿಕ್ಕೆ ಬಂದಿದ್ದೀರಿ, ನವೆಂಬರ್ 26 ಅಂದಿನಿಂದ ಇವತ್ತಿನವರೆಗೆ ನಾವು ವಿರಮಿಸಲಿಲ್ಲ, ಮುಂದಕ್ಕೆ ವಿರಮಿಸುವುದಿಲ್ಲ. ನಮ್ಮ ಉದ್ದೇಶ ನಿಮ್ಮನ್ನು ಅಮಾನತು ಮಾಡಬೇಕು, ಮಾಡಬೇಕು. ನೀವ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಾವು ಮಾಡ್ತೀವಿ. ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತೀವಿ. ನಿಮ್ಗೆ ಗೊತ್ತಿರಲಿ, ನಮ್ಮ ಹೋರಾಟ ಪೊಲೀಸ್ ಇಲಾಖೆಯ ವಿರುದ್ಧ ಅಲ್ಲ, ಪೊಲೀಸರ ವಿರುದ್ಧ ಅಲ್ಲ, ಕಮಿಷನರ್ ಅನುಪಮ್ ಅಗ್ರವಾಲ್ ಅವರ ವಿರುದ್ಧ ನಮ್ಮ ಹೋರಾಟ. ನಾವು ಪೊಲೀಸರ ಇಲಾಖೆಯ ಪರವಾಗಿ ಅದೆಷ್ಟೋ ಹೋರಾಟಗಳನ್ನ ಮಾಡಿದ್ದೇವೆ. ಗೊತ್ತಿರಲಿ ಅನುಪಮ್ ಅಗ್ರವಾಲ್ಗೆ, ಯಾವಾಗ ಇದೇ ಪಕ್ಕದಲ್ಲಿ ಬಜ್ಪೆ ಪೊಲೀಸ್ ಸ್ಟೇಷನ್ ಇದೆ. ಒಂದು 10-20 ವರ್ಷಗಳ ಹಿಂದೆ ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಂಜುನಾಥ್ ಕುಂದರ್ ಅಪಹರಣ ಪ್ರಕರಣ ಆಯ್ತು. ಒಬ್ಬ ದಲಿತ ಯುವಕನ ಅಪಹರಣ ಆಯ್ತು, ಕಿಡ್ನಾಪ್ ಆಯ್ತು. ಅದು ಪೊಲೀಸ್ನವರೇ ಮಾಡಿದಂತೇಳಿ ಭಾರಿ ದೊಡ್ಡ, ಇಡೀ ಜಿಲ್ಲೆಯಲ್ಲಿ ದೊಡ್ಡ ಸುದ್ದಿ ಆಯ್ತು. ನಾವು ಸತ್ಯ ಶೋಧನ ಮಾಡ್ಲಿಕ್ಕೆ ನಾವು ಹೋದೆವು. ಹೋಗುವಾಗ ಪೊಲೀಸರದ್ದು ಏನು ತಪ್ಪಿಲ್ಲ, ಏನು ತಪ್ಪಿಲ್ಲ. ನಾವು ದೃಢವಾಗಿ ನಿಂತೆವು ಪೊಲೀಸರ ಪರವಾಗಿ. ಪೊಲೀಸರ ಪರವಾಗಿ ದೃಢವಾಗಿ ನಿಂತಾಗ ಮತ್ತೆ ಸತ್ಯ ಗೊತ್ತಾಯ್ತು, ಪೊಲೀಸರದ್ದು ಏನು ತಪ್ಪಿಲ್ಲ ಅಂತೇಳಿ. ನೋಡಿ, ಅಂತ ಸಂದರ್ಭದಲ್ಲಿ ಇಡೀ ಜಿಲ್ಲೆ ಪೊಲೀಸರ ವಿರುದ್ಧ ಇದ್ದಾಗ ಪೊಲೀಸರ ಪರವಾಗಿ ದೃಢವಾಗಿ ನಿಂತದ್ದು ನಾವು. ನೆನಪಿರ್ಲಿ, ನಾವು ನಿಂತದ್ದು. ಇದು ಒಂದು. ಎರಡನೇದು, ಸೀಮಂತ್ ಕುಮಾರ್ ಸಿಂಗ್ ಅವರು ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಆಗಿದ್ರು, SP ಆಗಿದ್ರು. ಅವರು ಈ ಸಂಘ ಪರಿವಾರದ ಬಜರಂಗಿಗಳ ಹೆಡೆಮುರಿಯನ್ನ ಕಟ್ಟಿದ್ರು ಆ ಸಂದರ್ಭದಲ್ಲಿ. ಅಂತ ಸಂದರ್ಭದಲ್ಲಿ ಏನು ಮಾಡಿದ್ರು ಗೊತ್ತಾ? SP ವಿರುದ್ಧ ಇವ ಹಿಂದೂ ವಿರೋಧಿ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದ್ಗೆ ಕರೆ ಕೊಟ್ಟರು. ಪೊಲೀಸ್ ಇಲಾಖೆಯ ಜಂಗಾಬಲವನ್ನು ಕುಗ್ಗಿಸ್ಲಿಕ್ಕೆ ನೋಡಿದ್ರು. ಗೊತ್ತಿರ್ಲಿ ಅನುಪಮ್ ಅಗ್ರವಾಲ್ ನಿಮಗೆ, ಆ ಸಂದರ್ಭದಲ್ಲಿ ಇಡೀ ಪೊಲೀಸ್ ಇಲಾಖೆಯ ಜಂಗಾಬಲವೇ ಕುಗ್ಗಿ ಹೋದಾಗ ಇಡೀ ಪೊಲೀಸ್ ಇಲಾಖೆಯ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಂತದ್ದು ಈ ಜಿಲ್ಲೆಯ ಕಾರ್ಮಿಕ ವರ್ಗ, ಈ ಜಿಲ್ಲೆಯ ಯುವಜನ ವರ್ಗ, ಈ ಜಿಲ್ಲೆಯ ವಿದ್ಯಾರ್ಥಿ ಮಹಿಳೆಯರು ನಿಮ್ ಪರವಾಗಿ ನಿಂತದ್ದು ಗೊತ್ತಿರಲಿ. ಆ ರೀತಿ ನಾವು ಪೊಲೀಸ್ ಇಲಾಖೆಯ ಪರವಾಗಿ ಗಟ್ಟಿಯಾಗಿ ನಿಂತಾಗ ಸಂಘ ಪರಿವಾರದ ಕುತಂತ್ರಗಳು ಬಯಲಾಯಿತು. ಇದು ಒಂದಲ್ಲ, ಎರಡಲ್ಲ, ಇಂಥ ನೂರಾರು ಘಟನೆ ನಾವು ನಿಮಗೆ ಹೇಳ್ತೀವಿ. ಆದ್ರಿಂದ ನಾವು ಹೇಳೋದಿಷ್ಟೇ, ಪೊಲೀಸರ ಬಗ್ಗೆ, ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಗೌರವ ಇದೆ. ನಿಮ್ಗೆ ಗೊತ್ತಿರಲಿ, ಈ ಜಿಲ್ಲೆಯಲ್ಲಿ ಕಾನೂನನ್ನ ಕೈಗೆತ್ತಿಕೊಂಡು ಹೋರಾಟ ನಾವು ಮಾಡಲ್ಲ. ಕಾನೂನಿಗೆ ಗೌರವ ಕೊಡ್ತೀವಿ. ಯಾರಾದ್ರೂ ಕಾನೂನಿಗೆ ಗೌರವ ಕೊಟ್ಟು ಹೋರಾಟ ಚಳವಳಿ ಮಾಡುವವರಿದ್ದರೆ ಅದು ನಾವು ಅಂತೇಳಿ ಎದೆ ತಟ್ಟಿ ನಾವು ಹೇಳ್ತೇವೆ, ಎದೆ ತಟ್ಟಿ ಹೇಳ್ತೇವೆ. ಅಂತ ಸಂದರ್ಭದಲ್ಲಿ ನೀವೇನು ಮಾಡಿದಿರಿ? ನಮ್ಮಂತವರಿಗೆ ಹೋರಾಟ ಮಾಡಲಿಕ್ಕೆ ಬಿಡೋದಿಲ್ಲ. ದೋ ನಂಬರ್ ಬಿಸ್ನೆಸ್ ಮಾಡುವವರಿಗೆ ಅಥವಾ ಕಳ್ಳಕಾಕರಿಗೆ ಅಥವಾ ಸಂಘ ಪರಿವಾರದವರಿಗೆ, ಅವರಿಗೆ ರಾಜಾರೋಷವಾಗಿ ಮೆರೆಯಲಿಕ್ಕೆ ನೀವು ಅವಕಾಶ ಕೊಡ್ತೀರಿ. ಆದ್ರಿಂದ ನಿಮ್ಮಂತ ಕಮಿಷನರ್ ನಮಗೆ ಬೇಡವೇ ಬೇಡ, ಅಗತ್ಯನಿಲ್ಲ ನೀವು. ಆ ರೀತಿ ಒಂದು ದೊಡ್ಡ ಹೋರಾಟ. ಇವತ್ತಿಗೆ ಎಷ್ಟು ದಿನ ಆಯ್ತು? ನವೆಂಬರ್ 26 ಇವತ್ತು ಎಷ್ಟು ದಿನ? ಕಂಟಿನ್ಯೂ ಆಗುತ್ತೆ ಹೋರಾಟ, ನಿರಂತರವಾಗುತ್ತೆ. 23 ತಾರೀಕು ಸೋಮವಾರದ ದಿನ ನಿಮ್ಮ ಕಚೇರಿಯ ಪಕ್ಕದಲ್ಲೇ ಟೆಂಟ್ ಹಾಕಿ ಕೂಡ್ತೇವೆ ನಾವು. ಮಿನಿ ವಿಧಾನಸೌಧದ ಎದುರು ಕ್ಲಾಕ್ ಟವರ್ನ ಪಕ್ಕ ನಾವು ಧರಣಿ ಕೂಡ್ತೇವೆ. ಸಾಮೂಹಿಕ ಧರಣಿ. ಸಾಮೂಹಿಕ ಧರಣಿ ಮಾತ್ರ ಅಲ್ಲ, ಸಾವಿರ ಸಾವಿರ ಜನ ಬರ್ತಾರೆ. ನೋಡೋಣ, ನಿಮ್ ಕೈ ಮೇಲ ನಮ್ ಕೈ ಮೇಲ ಅಂತ ನಾವು ನೋಡೋಣ. ನಾವು ಧರಣ ಕೂಡ್ತೇವೆ. ಇದರ ಒಳಗಡೆ ಸರ್ಕಾರ ಏನಾದ್ರೂ ಮಾಡದೇ ಇದ್ರೆ ನಾವು ಬೇರೆ ಬೇರೆ ರೀತಿಯ ಚಳವಳಿ ಮಾಡಿ ಜನವರಿ ಮೊದಲ ವಾರ ನೆನಪಿಡಿ ಕಮಿಷನರ್, ಜನವರಿ ಮೊದಲ ವಾರ ಇಡೀ ಜಿಲ್ಲೆಯ ಸಾವಿರಾರು ಜನರು ಜ್ಯೋತಿ ಜಂಕ್ಷನ್ ನಿಂದ ಕಮಿಷನರೇಟ್ ಕಚೇರಿ ಚಲೋ ಅಂತ ಹೇಳಿ ನಿಮ್ಮ ಕಚೇರಿಯತ್ತ ನಾವು ಹೆಜ್ಜೆ ಹಾಕ್ಲಿಕ್ಕಿದ್ದೇವೆ ಜನವರಿ ಮೊದಲ ವಾರ. ಆದ್ರಿಂದ ನೀವು ನಮ್ಗೆ ಬೇಕಾಗಿಲ್ಲ. ಇಂಥ ಮಾನ ಮರ್ಯಾದೆ ಕಳ್ಕೊಂಡು ನೀವು ಯಾಕೆ ಮಂಗಳೂರಲ್ಲಿ ನಿಲ್ತೀರಾ? ಹೊರಟೋಗಿ, ನಿಮ್ಗೆ ಬೇಕಾಗಿಲ್ಲ, ಅಮಾನತು ಮಾಡಿ ಅಂತೇಳಿ ನಾವು ಸರ್ಕಾರಕ್ಕೂ ನಾವು ಹೇಳ್ತಾ ಇದ್ದೇವೆ. ಆದ್ರಿಂದ ಇವತ್ತು ನಮ್ಮ ಒಬ್ರು ಅವರನ್ನ ಸಮರ್ಥನೆ ಮಾಡ್ಲಿಕ್ಕೆ ಹೋಗಿ ಇಂಗು ತಿಂದ ಮಂಗನಂತಾಗಿದ್ದಾರೆ. ಎಲ್ಲರೂ ಚೀ ತೂ ಅಂತ ಉಗುಳ್ತಾ ಇದ್ದಾರೆ. ಆದ್ರಿಂದ ಈಗ ಯಾರು ಕಮಿಷನರ್ ಅನ್ನ ಸಮರ್ಥನೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಸತ್ಯ ಗೊತ್ತಾಗಿದೆ. ಆದ್ರಿಂದ ಇಂಥ ಕಮಿಷನರ್ ಬೇಡ ಅಂತ ಹೇಳಿ ಏನು ಜನಪರ ಸಂಘಟನೆಗಳು, ಸಮಾನ ಮನಸ್ಕ ಸಂಘಟನೆಗಳು ಜಿಲ್ಲೆಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ.